Guys, good morning, welcome back my new vlog. ನಾವು ನೈಟ್ ಸೀದಾ ನಾವು ಚಿತ್ರದುರ್ಗದಲ್ಲಿರುವ ಮುರುಘರಾಜೇಂದ್ರ ಮಠಕ್ಕೆ ಬಂದು ಸ್ಟೇ ಮಾಡಿಕೊಂಡ್ವಿ. ಯಾಕಂತ ಹೇಳಿದರೆ ಚಿತ್ರದುರ್ಗಕ್ಕೆ ಹೋಗ್ಲಿಕ್ಕಿತ್ತು, ಹಾಗೆ ನಾವು ಅಲ್ಲಿಂದ ನಾಳೆ ಮಾರ್ನಿಂಗ್ ಹೋಗುವ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡಿದ್ವಿ. ಹಾಗೆ ಅಲ್ಲಿ ಸ್ಟೇ ಮಾಡಿಕೊಂಡ್ವಿ. ಅಲ್ಲಿ ಫ್ಯಾಮಿಲಿಗೆ ಫ್ರೀ ಇತ್ತು, ಹಾಗೆ ಅಲ್ಲಿಗೆ ಬಂದು ಸ್ಟೇ ಮಾಡಿಕೊಂಡ್ವಿ. ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಈಗ ನಾವು ಹೊರಡ್ತಾ ಇದ್ದೇವೆ ಚಿತ್ರದುರ್ಗ ಕೋಟೆ ನೋಡಲಿಕ್ಕೆ ಹೋಗಲಿಕ್ಕೆ.
ನನ್ನ ಇಲ್ಲ ಬಾ. ಇದು ನಮ್ಮ ರೂಮ್ ನೋಡಿ,
ಅಮೋಘನ ಹಿಡಿಯೋದಿಲ್ಲ, ಅಮೋಘನ ಹಿಡಿಯೋದಿಲ್ಲ.
ಚಂದ ಉಂಟು ರೂಮ್.
ಮುಳಿದಿಲ್ಲ. ಅರ್ಧ ಗಂಟೆ ಲೇಟಾ?
ಇದು ರೂಮಲ್ಲಿ ಇದ್ದದ್ದು ನಾವು. ಇದೊಬ್ಬ ಚಿಂಪಾಂಜಿ, ಇದು ಇನ್ನೊಂದು ಚಿಂಪಾಂಜಿ.
ಅಲ್ಲ, ನನ್ನ ಎದುರು ಚೇಂಜ್.
ಅಯ್ಯೋ ದೇವ. ನಾವು ಹೋಗ್ತಾ ಇದ್ದೇವೆ ರೂಮಿಂದ. ಹ್ಮ್ ಹೌದು.
ಪಾಪದ ಮಕ್ಕಳನ್ನು ಕರ್ಕೊಳ್ಳೋದು.
ಹೇ Vasantha Lakshmi,
Hi
hi hi.
ಮಠ
ಮಠ
ಎಲ್ಲ ಒಂದು ಗ್ರೂಪ್ ಫೋಟೋ ತೆಗೀರಿ.
ನಮ್ಮ ರೂಮ್ ಇದ್ದ ಪ್ಲೇಸ್ ಇದು. ಇದು ಫ್ರೀ ನಮಗೆ ರೂಮು. ಎಂಟ್ರೆನ್ಸ್ ಗೇಟ್ ಇದೆ, ಎಷ್ಟು ಚಂದ ಉಂಟು ನೋಡಿ. ಚಿತ್ರದುರ್ಗದಲ್ಲಿ ಇರ್ತದೆ ನೋಡಿ. ಹೋಗ್ತಾ ಇದ್ದೇವೆ, ತುಂಬ ಖುಷಿ ಆಯಿತು. ವೆದರ್, ನೇಚರ್ ಎಲ್ಲ ಬೀಳ್ತಿದ್ದೆ ಸ್ವಲ್ಪ ಹೊತ್ತು ನೋಡಿ. ಇದ್ದೇವೆ, ಹೋಗ್ತಾ ಇದ್ದೆ.
ಇಲ್ಲಿ ಎಷ್ಟು ಚಂದ ಬರೋದು.
ಹಾ, ಚಂದ ಉಂಟು ಮಾತ್ರ, ವ್ಯೂ ಸೂಪರ್ ಆಯ್ತಾ. ಒಂದು ಕೆತ್ತನೆ ನೋಡಿ. ಏಳು ಮೂವತ್ತೈದು ಗಂಟೆ. ಸ್ಟ್ಯಾಚು ಎಲ್ಲ ಇಟ್ಟಿದ್ದಾರೆ ನಮ್ಮ ಗಾಡಿಯಲ್ಲಿ. ಎಲ್ಲ ಬಾ ಹೀರೋ ಹೀರೋ.
ಏಯ್ ಚಿಂಪಾಂಜಿ ಚಿಂಪಾಂಜಿ, ನೀನು ಚಿಂಪಾಂಜಿ. ಬಾಯ್ ಬಾಯ್. ಹೋಗ್ತಾ ಇದ್ದೇವೆ ಚಿತ್ರದುರ್ಗ ಕೋಟೆಗೆ. ಹೋಗುವ ಹೋಗುವ.
ಚಿತ್ರದುರ್ಗದ ಕೋಟೆ, ನಾವಿವಾಗ ಆ ಪ್ಲೇಸಿಗೆ ಹೋಗ್ತಿದ್ದೇವೆ.
ಅಲ್ಲಿ ಫ್ಯಾನ್ ಕಾಣ್ತಿದೆಯಲ್ಲ, ಹ್ಮ್ ಜನ ತಿಪ್ಪೇರು ಕಮ್ಮಿ ಇಪ್ಪೇರು ಬೆಳಿಗ್ಗೆ ಬೇಗ. ಅಲ್ಲಿ
ಚಿತ್ರದುರ್ಗ ಕೋಟೆ ರೀಚ್ ಆದ್ವಿ.
ಚಿತ್ರದುರ್ಗಕ್ಕೆ ರೀಚ್ ಆಗಿ ಕಾಫಿ ಕುಡಿಲಿಕ್ಕೆ ಬಂದ್ವಿ. ನಾನು ಕಾಫಿಗೆ ಅಂತೇಳಿ ಪಲಾವ್ ತಗೊಂಡೆ.
ಸರಿ, ದೋಸೆ ಚೆನ್ನಾಗಿದೆಯಾ? ದೋಸೆ
ಕಡಿಮೆ.
ಚಿತ್ರದುರ್ಗ ಕೋಟೆಯ ಸ್ಟಾರ್ಟಿಂಗ್ ವಿಡಿಯೋ ಎಲ್ಲ ಡಿಲೀಟ್ ಆಗಿದೆ, ಹೇಗಂತ ಗೊತ್ತಿಲ್ಲ. ಇದು ನಮ್ಮದು ಸ್ಟಾರ್ಟಿಂಗ್ ಪಾಯಿಂಟ್ ನೋಡಿ, ಹೀಗೆ ಉಂಟು. ನೆಕ್ಸ್ಟ್ ಚಿತ್ರದುರ್ಗ ಕೋಟೆ ಹೇಗುಂಟು ಅಂತೇಳಿ ಫುಲ್ ವ್ಲಾಗ್ ನೀವೀಗ ನೋಡಿಕೊಂಬನ್ನಿ, ಆಯಿತಾ?
ನಾಳೆಗೆ ನಾವು ಎಲ್ಲ ಇದ್ದೇವೆ ಇಲ್ಲಿ. ಹೆವಿ. ಇದೀಗ ಹೋಗ್ತಾ ಇದ್ದೇವೆ. ಮಂಗಳ ಮೂರುತಿ ಮೌರ್ಯ.
ಅಮ್ಮನಿ ಆಟ ಪೇಷಂಟ್ ಅಮ್ಮ.
ಇದು ನಾಲ್ಕನೇ ಬಾಗಿಲು. ಹೋಗುವ. ಗೊತ್ತಿಲ್ಲ, ಇಲ್ಲಿ ಉಂಟು ನೋಡಿ.
ಆತುಜ ಮಗ ಯಾರು ಬಾ ಯಾರು ನೀರು ಚಪ್ಪರ್ತಿ ಕೊಟ್ಟೆತನ ಮಗ.
ಹಾ, ತೆಗ್ದೆ.
ಚಂದ ನೀ ಬಲ ಮಗ ಅಣ್ಣ ನಟಿ ಹೋಪನ.
ಹೋಗುವ ನಾವು ಈಗ. ಇಲ್ಲೊಂದು ಬಾಗಿಲುಂಟು, ಹೋಗುವ. ಎಂತ ಗಾಳಿ, ಎಂತ ಗಾಳಿ! ಹೀರೋಯಿನ್, ಎಂತ ಗಾಳಿ ನೋಡಿ.
ನಾನು ಮಾಡ್ತಿದ್ದೆ ಅನ್ಕೊಂಡು ನಾನು ನೋಡಿ.
ಅಯ್ಯೋ, ಮಾಡಿದ್ದೇನೆ ನಾನು. ಆಂಟಿ, ಆಂಟಿ
ಎಲ್ಲ
ಈಗಲಿ ಇದು ಅಶ್ವಿನಿ ಅಮ್ಮ. ಅಯ್ಯೋ, ಎಂತ ಗಾಳಿ ಅಂದ ತುಕ್ಕ ಪೋಯ್ ಯಾನೆ ಮುಗಿ ಪೋಯ್ ಪೋಯ್.
ಆಮೇಲೆ ಒಂಜಿ ಗುಂಡಿಗೆ ಐತಲ್ಲ ಇವು.
ಎಂತ ಉಂಟು ಆಯ್ತಾ? ಕ್ಯೂರಿಯಾಸಿಟಿ ಜಾಸ್ತಿ ಉಂಟು. ಎಂತ ಇದು ಒಂದು ಗುಂಡಿ, ಎಂತ ಮಾತ್ರ ಗೊತ್ತಿಲ್ಲ.
ನೀನು ಒಂದು ಒಂದು
ಗುಂಡಿ ಹೋಗು ನಾವು, ನಂಗೆ ಭಯ ಆಗ್ತದೆ.
ಏನು ಬರ್ದಿಲ್ಲ.
ಎಷ್ಟು ಹೋಗ್ಲಿಕ್ಕೆ ಉಂಟು ನೋಡಿ. ಹೋಗುವ ಹೋಗುವ ಇಲ್ಲ ಹೋಗ್ಬೇಕು. ಇನ್ನು ಸಹ ಎಷ್ಟು ಇದು ಐದನೇ ಬಾಗಿಲು ಅಂತ ಅನಿಸ್ತದೆ ಇದು. ಹಾ, ಎಂತದು ಒಂದು ರೌಂಡ್ ಗುಂಡಿ ತರ ಉಂಟು ಅಷ್ಟೇ. ಅಂಡರ್ ಇಲ್ಲಿ ನೋಡಿ, ಇಲ್ಲಿ ನೋಡಿ ಮಕ್ಕಳು. ಹಲೋ
ಹವಾ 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 ಖುಷಬೂ ಮಿಟಾತೆ
ನೋಡಿ, ಅಬ್ಬೋ ಒಂಥರ ಆಸಮ್ ಪ್ಲೇಸ್ ಆಯ್ತಾ.
ಹಂಗೆಲ್ಲ ಒಳ
ಆ ಥರ ಗಾಳಿ ಗಾಳಿ ಗಾಳಿ.
ಏನೋ ಆಗುವಂತಹ ಸಂಗತಿ. ಇಲ್ಲಿ ಅತ್ಯುತ್ತಮವಾದ ದೇವಸ್ಥಾನ ಇದೆ. ಮೊದಲು ಸಾವಿರದ ಒಂಬೈನೂರ ತೊಂಬತ್ತ
ಇಲ್ಲೊಂದು ಚಿಂಪಾಂಜಿ ನೋಡಿ, chimpanzee. Hello chimpanzee, hello hello chimpanzee.
ಅಲ್ಲಿ ಆ ಕಡೆನೇ ಹೋಗ್ಬೇಕು, ಅಲ್ಲಿ ಇಲ್ಲೇನಿಲ್ಲ, ಇಲ್ಲೇನಿಲ್ಲ. ಬಾ ನಡೀರಿ ಬೇಗ ಬೇಗ ಅಣ್ಣ, ಇನ್ನು
ಏನಿಲ್ವಾ?
ಯಾರು ಕರ್ಕೊಂಬಂದಾರೋ ಫೋಟೋ ಕೇಳೋರು ಫೋಟೋ ಇಲ್ಲ, ಅದಕ್ಕೆ ಫೋಟೋ ವಿಡಿಯೋ ಯಾವ ಇಲ್ಲ ಅದಕ್ಕೆ.
ಬೇಜಾನ.
ಓಕೆ, ಬನ್ನಿ ಬನ್ನಿ, ಬೇಗ ಬೇಗ ಹೋಗುವ ಹೋಗುವ.
ಹತ್ತು ರೂಪಾಯಿ ಒಂದ್, ಹತ್ತು ರೂಪಾಯಿ ಒಂದ್ ಬಟ್ಟಲ್ ಯಾರಿಗೆ ಬೇಕು, ಯಾರಿಗೆ ಬೇಕು?
ಹೋಗುವ ಹೋಗುವ ಹೋಗುವ.
ಬಾ ಕೋಟೆ ಬರ್ತೇನೆ, ಬಾ ಕೋಟೆ ಬರ್ತೇನೆ. ಇವಾಗ ಇದು ಬಲೆ ಪೋಯ್ ಮಗ ನಿಗ್ಲೆ ಚಂದನೆ ಲೇಷ್ಟ
ಇವರಿಗೆ ಸುಸ್ತಾಯ್ತಂತೆ.
ಅವ ಇಲ್ಲಿ ಬಾ.
ಇದು ಭಯಂಕರ ಜಾರ್ತದೆ ಆಯ್ತಾ. ಈ ಕುಳಿ ಭಯಂಕರ ಜಾರ್ತದೆ ಯಮ್ಮ. ನೆಕ್ಸ್ಟ್ ಬರುವವರೆಲ್ಲ ಇಂಥ ಇದರಲ್ಲಿ ಮೆಲ್ಲ ಬನ್ನಿ ಆಯ್ತಾ, ಭಯಂಕರ ಜಾರ್ತದೆ.
ನನ್ ಕೇಳಿದ್ದೆ
ಇದೊಂದು ಗುಡಿ ತರ ಉಂಟು.
ಇಜ್ಜಿ ಇಜ್ಜಿ ಮುರಣಿ ವಿಠಲನ
ನೆಕ್ಸ್ಟ್ ಇಲ್ಲಿ ಇಲ್ಲಿ ಮಾತ್ರ ಆಸಮ್ ವ್ಯೂ, ಆಸಮ್. ವಾ ಅಮ್ ಅಮ್ಮ ಬನ್ನಿ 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 ಅಂತ ಗೊಬ್ಬೆ ಆಗ್ತಿದ್ದಾರೆ. ಹೋಗುವ ಹೋಗುವ ಬನ್ನಿ, ನಾನು ನೋಡಿರ್ತೇನೆ ಇಲ್ಲಿ.
ಕೇಸರಿ ಕೇಸರಿ ಕಲರ್ ಅರಣ್ಯ
ಎಲ್ಲಿ?
ಕೇಸರಿ ಕಲರ್.
ಏಕೆ ಇಲ್ಲಿ ಕೇಸರಿ ಕಲರ್ ಒಂತಿಗೆ ಆಯ್ತಾ?
ಬಲೆ ಮಿತ್ತ ಬಲೆ ಬಲೆ ಬಲೆ
ಇಲ್ಲೆಂತಿಲ್ಲ, ಒಂದು ಕೆರೆ ತರ ಉಂಟು ಅಷ್ಟೇ. ಹಾಕಿದೆ ದೇವಾ ಒಂತಿಗೆ ಆಯ್ತಾ.
ಆಚೆ ಆಚೆ ಬಲ್ಲೆ ಮಗ ಬರ.
ಬನ್ನ ಹೋಗುವ, ಬನ್ನಿ ಬನ್ನಿ ಹೋಗುವ, ಬನ್ನಿ ಹೋಗುವ ಹೋಗುವ. ಒಂದೊಂದು ಕಾಯಿ ನೋಡಿ, ಇದಾ ಹಲ್ಲುಜ್ಲಿಕ್ಕೆ ಯೂಸ್ ಮಾಡ್ತಾರಾ?
ಮಲ್ಲ ಜಾರ್ಬಂಡಿ
ತಲೆಯಲ್ಲಿ ಇದು ಹಲ್ಲಿ ಮದ್ದು, ಅಜ್ಜಿಗೆ ಗೊತ್ತು ಅಂತ ನಂಗೆ ಗೊತ್ತಿಲ್ಲ. ಯಾವ್ದಾ? ಕಾಯಿ ಕಾಯಿ ಇರುದಾ? ಕಾಯಿ ಕಾಯಿ ಇರುದಾ? ಹ್ಮ್ ಹ್ಮ್ ಹಾಯ್. ಇಲ್ಲಿ ನೋಡಿ ತಾವರೆ.
ನೀನೇನು ಈಜ್ಕೊಂಡು ಬರ್ತೀಯಾ? ನೀರುಂಟು ಬಲ್ಲ.
ಅಲ್ಲಿ ನೋಡಿ ಅಂತ ಒಂದು ಹುಡುಗಿ. ಅಷ್ಟು ಮೇಲೆ ಹತ್ಲಿಕ್ಕೆ ನಾವೀಗ. ಹೋಗುವ ಹೋಗುವ ಹೋಗುವ
ಅವ್ರು ರಿಟರ್ನ್ ಹೋಗಿ ಬರ್ತಿದ್ದಾರೆ.
ಹೋಗುವ ಹೋಗುವ.
ಎದುರು ಜಾಗ್ರತೆ ಅನ್ಕೊಡ.
ಆಂಡ ದೇವ ಎಂಚ ಬರ್ತೀನಿ.
ಇನ್ನು ಮೇಲೆ ಹತ್ಲಿಕ್ಕೆ.
ಇದೆಷ್ಟು ಇದೆಷ್ಟನೇ ಬಾಗಿಲು? ಎಷ್ಟನೇ ಬಾಗಿಲು ಇದು?
ಮೇ ಬಿ
ಇದೆಷ್ಟನೇ ಬಾಗಿಲು? ಫಿಫ್ತಾ?
ಹಾ.
ಫಿಫ್ತ್ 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 ಬಾಗಿಲು ಇದು ನಮ್ದು. ಏಳು ಬಾಗಿಲಂತೆ, ಇದು ನಮ್ದು ಫಿಫ್ತ್ ಬಾಗಿಲು. ಹೋಗುವ. ಏಳು ಕೋಟೆ ನೋಡಿ, ದೀಪ ಎಲ್ಲ ಇಡ್ಲಿಕ್ಕೆ ಆಗಿರ್ಬೋದು ಇದು ಪ್ಲೇಸ್. ಎಲ್ಲ ಒಬ್ರೊಬ್ರು ಇರ್ತಾರೆ ಎದುರಿಸ್ಲಿಕ್ಕೆ. ಚಿಂಪಾಂಜಿ ಚಿಂಪಾಂಜಿ ಚಿಂಪಾಂಜಿಗೆ ಹಸಿವಾಗ್ತಾ ಉಂಟಂತೆ. ಚಿಂಪಾಂಜಿಗೆ ಹಸಿವಾಗ್ತಾ ಉಂಟಂತೆ. ಚಿಂಪಾಂಜಿ ಚಿಂಪಾಂಜಿ ಹಸಿವಾಗ್ತದೆ, ಕಿರಿಸ್ತಾ ಉಂಟು ಪಾಪ.
ಹಗ್ಗ
ಅಲ್ಲೊಂದುಂಟು, ಇಲ್ಲೊಂದುಂಟು, ಇಲ್ಲುಂಟು. ಸಣ್ಣ ಉಂಟಾಯ್ತು ಮಾತ್ರ ಪ್ಲೇಸ್ ಆಸಮ್.
ಎಲ್ಲ ಏರಲ್ಲ ಸಿಮೆಂಟ್ ಅಂಟದಿ.
ಅದೇ ಪ್ರಾಬ್ಲಮ್ ಇಲ್ಲ. ನೋಡಿ
ಈ ತರ ದೊಡ್ಡ ದೊಡ್ಡ ಕಲ್ಲಿದೆಯಲ್ಲ.
ಎಷ್ಟು ದೊಡ್ಡ ಕಲ್ಲು ನೋಡಿ, ಎಷ್ಟು ಚಂದ
ನೀರನ್ನು ನೀರನ್ನು ಕಲುಷಿತಗೊಳಿಸಬೇಡಿ. ನೀರಿನ ಅಲೆಂಚ ನೀರು
ಚಂದ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಕ್ಲೀನ್ ಉಂಟು, ಎಷ್ಟು ಜನ ಬಂದರೂ ಕೂಡ ಕ್ಲೀನ್ ಉಂಟು, ಗಲೀಜಿಲ್ಲ. ಅಲ್ಲ ಇಲ್ಲಿಂದ ಇಲ್ಲಿ ಹೋಗುತ್ತಾ ಹೋದ್ಲ ಆಯ್ತಾ, ಅಷ್ಟು ಬಂಡೆ ಕಲ್ಲು ಉಂಟು ಇದರಲ್ಲಿ.
ಒಳಗೆ ಹೋಗ್ಬೇಕು, ಒಳಗೆ ಹೋಗ್ಬೇಕು. ವಾ ನೋಡಿ ಎಷ್ಟು ಚಂದ ನೋಡಿ. Awesome awesome. ಅಲ್ಲೊಬ್ಬ ನೋಡಿ ಅಂತೆ. ಬನ್ನಿ ಬನ್ನಿ ಬೇಗ. ಹಾಯ್ ಮೀಗ. ಅಲ್ಲೊಬ್ಬ ನೋಡಿ. ಎಂತ? ಇದು ಒನಕೆ ಒಬ್ಬ ಒನಕೆ ಕಿಂಡಿ. ಇಲ್ಲಿ ಹೋಗುವ ಈಗ ನಾವು. ಟೀಮಿನ ಒನಕೆ ಒಬ್ಬವ ಈಗ ಇಲ್ಲಿ ಹಾಯ್ ಮಾಡಿ. ಅಯ್ಯೋ, ಯಾರು
ನಾನು ಒನಕೆ.
ನೋಡಿ ಇಲ್ಲಿಂದ ಹೋಗ್ಬೇಕು. ನೋಡಿ ಕೋಟೆಗೆ.
ಬನ್ನಿ ಬನ್ನಿ ಹೋಗೋಣ.
ನೀವು ಹೋಗಿ, ನಾನು
ಬರಲ್ವಾ?
ಅವಕ್ ಮಾತ್ರ.
ಹುಲಿ ಬಂತು ಹೋಲಿನಿಂದ ಗುಹೆಯಿಂದ.
ಓಡಿ ಓಡಿ ಓಡಿ. ಪೊಲೆ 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 ಪೊಲೆ. ಒನಕೆ ಒಬ್ಬ ಇಲ್ಲಿದ್ದಾರೆ. ಅಯ್ಯೋ,
ಫ್ರೆಂಡ್.
ಒನಕೆ ಒಬ್ಬ ಫುಲ್ ರೆಡಿ, ಡ್ರೆಸ್ಸಿಂಗ್ ಡ್ರೆಸ್ಸಿಂಗ್ ಎಲ್ಲ ಮಾಡಿಕೊಂಡು. ಹಾ, ready ready ready. Camera action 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 action. ಇಲ್ಲ, ರೆಡಿ ಕ್ಯಾಮ್ರಾ ಆಕ್ಷನ್.
ಇಲ್ಲಿ ಬಾರೆ, ಅಲ್ಲಿ ಹೋಗ್ಬೇಕು, ಅಲ್ಲಿ ಹೋಗಿ.
ಮನಿಕೋಬೇಕಲ್ಲೇ.
ಕಾಲು ಸ್ಕಿಡ್ ಆಗುತ್ತೆ.
ಹಾ, ಅಲ್ಲೇ ಮನಿಕೋಬೇಕು.
ನೈಸ್.
ಅಲ್ಲೇ ಮನಿಕೋ, ಅಲ್ಲೇ ಅಲ್ಲೇ ಮನಿಕೋ, ಅಲ್ಲೇ ಮನಿಕೋ, ಅಲ್ಲೇ.
ಚಪ್ಪಾಳೆ ಚಪ್ಪಾಳೆ. ಯಶ್ವಿತ್ ಎನ್ನ ವಾಯ್ಸೇ ಫೋನ್. ಹೋಗು ನಾವು. ಒನಕೆ ಒಬ್ಬ ಎಲ್ಲಿದ್ದಾರೆ?
ಎಲ್ಲರನ್ನು ಹೊಡೆದುಕೊಂಡು ತ- ಓಡಿಸಿಕೊಂಡು ಹೋಗ್ತಿದ್ದಾರೆ.
ತಲೆ ಒನಕೆ
ತಲೆ ಮೇಲೆ ಒನಕೆ ಇಟ್ಟುಕೊಂಡು.
ಬಾಟ್ಲಿ ಹಿಡ್ಕೊಂಡು ಹೋಗ್ತಿದ್ದಾರೆ. ಅಲ್ಲೊಬ್ಬ ಚಿಂಪಾಂಜಿ ಓಡ್ತಾ ಇದ್ದಾನೆ.
ಆದರ್ಶ, ಆದರ್ಶ್,
ಊ!
ಆದರ್ಶ.
ಆದರ್ಶ್.
ಟಾಯ್ಲೆಟ್.